ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ Shivaraju M L ರವರು ಮಾಡುತ್ತಿರುವ ನಮಸ್ಕಾರಗಳು. ಇವತ್ತು ನಾನು ನಿಮ್ಮ ಮುಂದೆ ಬಂದಿರುವ ಕಾರಣವೇನಂತಂದರೆ, ನಾಳೆ ಹತ್ತನೇ ತರಗತಿಯ ಫಲಿತಾಂಶವು ಹನ್ನೆರಡರಿಂದ ಹನ್ನೆರಡೂವರೆ ಒಳಗಡೆ ಅವರು ವೆಬ್ಸೈಟಲ್ಲಿ ಅನೌನ್ಸ್ ಮಾಡಲಾಗಿದೆ ಸ್ನೇಹಿತರೆ. ಆ ವೆಬ್ಸೈಟ್ ಫಲಿತಾಂಶವು Karnataka results dot nic dot in ಜಾಲತಾಣದಲ್ಲಿ ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಗೆ ಸರಿಯಾದ ನಂತರ ವೀಕ್ಷಿಸಬಹುದು ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ S S L C ಪರೀಕ್ಷೆಯು ಪರೀಕ್ಷೆ ಒಂದರ ಪರೀಕ್ಷೆ ದಿನಾಂಕ ಇಪ್ಪತ್ತೊಂದು ಮೂರು ಇಪ್ಪತ್ತೈದರಿಂದ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಸಲಾಯಿತು ಸ್ನೇಹಿತರೆ. ಎಲ್ಲರಿಗೂ ಗೊತ್ತು, ಎಲ್ಲರೂ ಕಾತರದಿಂದ ಅವರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಉತ್ತರ ಪತ್ರಿಕೆಗಳು ಅಥವಾ ರಿಸಲ್ಟ್ ಶೀಟನ್ನು ಪಡೆಯಲು ಕಾತರದಿಂದ ವೆಯ್ಟ್ ಮಾಡ್ತಾ ಇದ್ದೀರಿ ಅಂತ ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ಸ್ನೇಹಿತರೆ, ಅವರು ಎಸ್ ಎಲ್ ಸಿ ಪರೀಕ್ಷೆ ಮೌಲ್ಯಮಾಪನ ಎಲ್ಲವೂ ಕಂಪ್ಲೀಟ್ ಆಗಿದ್ದು, ಮುಕ್ತಾಯವಾಗಿದ್ದು, ಎಸ್ ಎಲ್ ಸಿ ಪರೀಕ್ಷೆಯು ಒಂದು ಫಲಿತಾಂಶವನ್ನು ಪ್ರಕಟಿಸುವ ಸಂಬಂಧ ದಿನಾಂಕ ಎರಡು ಐದು ಇಪ್ಪತ್ತು ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಎಲ್ಲ ಶಾಲಾ ಕಾಲೇಜುಗಳಿಗೆ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮಾನ್ಯ ಸಚಿವರಾದ ಸಚಿವ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಇವರ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅದನ್ನು ಕರೆದು ಅದರ ಮುಖಾಂತರ ರಿಸಲ್ಟಿನ ದಿನ ಮತ್ತು ಸಮಯವನ್ನು ನಿಗದಿಪಡಿಸಿದ್ದಾರೆ ಸ್ನೇಹಿತರೆ. ಆ ಫಲಿತಾಂಶವನ್ನು Karnataka results K A R R E S U L T S results dot N I C dot in ಜಾಲತಾಣದ ಅಂದರೆ ಇಂಟರ್ನೆಟ್ ಮುಖಾಂತರ ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಗೆ ಪ್ರಕಟಿಸಲಾಗಿದೆ ಸ್ನೇಹಿತರೆ. ಎಲ್ಲರೂ ಕೂಡ ಆ ರಿಸಲ್ಟಿನ ಕಾತರವನ್ನು ತಿಳಿಯಲು ನಾಳೆ ಎರಡನೇ ತಾರೀಕು ಐದು ಇಪ್ಪತ್ತೈದರಂದು ಹನ್ನೆರಡು ಮೂವತ್ತಕ್ಕೆ ಈ ವೆಬ್ಸೈಟ್ ಮುಖಾಂತರ ಹೋಗಿ ಇಂಟರ್ನೆಟ್ ಮುಖಾಂತರ ಸರ್ಚ್ ಮಾಡಿ ನಿಮ್ಮ ರಿಜಿಸ್ಟರ್ ನಂಬರನ್ನು ಅಪ್ಡೇಟ್ ಮಾಡಿ ನೀವು ರಿಸಲ್ಟನ್ನು ಪಡೆಯಬಹುದು ಸ್ನೇಹಿತರೆ. ಇದನ್ನು ಹೇಳಲು ನಾನು ನಿಮ್ಮ ಮುಂದೆ ಬಂದಿರುವುದು ಸ್ನೇಹಿತರೆ. ನೋಡಿ, ದಯವಿಟ್ಟು ನಿಮ್ಮ ರಿಸಲ್ಟನ್ನು ನೋಡಿ. ಪಾಸ್ ಆಗಿರೋರು ಖುಷಿಯಾಗಿರ್ತಾರೆ, ಫೇಲ್ ಆಗಿರೋರು ದುಃಖದಲ್ಲಿರ್ತಾರೆ. ತಲೆ ಕೆಡಿಸ್ಕೊಬೇಡಿ ಸ್ನೇಹಿತರೆ. ಫೇಲ್ ಆಗಿರೋರು ಮತ್ತೆ ಅವಕಾಶವಿರುತ್ತೆ ಸ್ನೇಹಿತರೆ, ಮತ್ತೆ ಎಕ್ಸಾಮನ್ನು ಬರಿಬೋದು. ಆತ್ಮಸ್ಥೈರ್ಯವನ್ನು ಯಾವತ್ತೂ ಕಳ್ಕೊಳ್ಬೇಡಿ ಸ್ನೇಹಿತರೆ. ಓದುವುದೇ ಒಂದೇ ನಮ್ಮ ಜೀವನದ ಮುಖ್ಯ ಆದ್ಯತೆ ಅಲ್ಲ ಸ್ನೇಹಿತರೆ, ಅದಿಲ್ಲದೆ ಜೀವನ ಕೂಡ ಮಾಡಬಹುದು. ಇದೊಂದು ಪ್ರಯತ್ನವನ್ನು ಮಾಡಬೇಕು ಅಷ್ಟೇ ಸ್ನೇಹಿತರೆ. ಯಾರೂ ತಲೆ ಕೆಡಿಸ್ಕೋಬಾರ್ದು ಸ್ನೇಹಿತರೆ. ಪಾಸ್ ಆಗಲಿ ಫೇಲ್ ಆಗಲಿ, ಇದೊಂದು ಪ್ರಥಮವಾದ ಮೆಟ್ಟಿಲು ಅಂದ್ಕೊಂಡು ನೀವು ಆ ರಿಸಲ್ಟನ್ನು ಸ್ವೀಕರಿಸಬೇಕು ಸ್ನೇಹಿತರೆ. ಖುಷಿಯಿಂದ ಆಚರಣೆ ಮಾಡಬೇಕು ಸ್ನೇಹಿತರೆ. ಪಾಸ್ ಆಗಲಿ ಫೇಲ್ ಆಗಲಿ ಅದು ದೇವರ ಇಚ್ಛೆ. ನಾವು ಮತ್ತೆ ಪ್ರಯತ್ನಿಸೋಣ. ಫೇಲ್ ಆದವರು ಮತ್ತೆ ಪ್ರಯತ್ನಿಸಬಹುದು, ಪಾಸ್ ಆದವರು ಮುಂದೆ ಹೋಗ್ಬೋದು ಅಷ್ಟೇ ಸ್ನೇಹಿತರೆ. ಒಂದು ವರ್ಷ ಅಥವಾ ಎರಡು ವರ್ಷ ನಮಗಿಂತ ಫಸ್ಟು ಅವರು ಡಿಗ್ರಿಯನ್ನು ಪಡೆಯಬಹುದು ಅಲ್ವಾ ಸ್ನೇಹಿತರೆ? ಏನಂತೀರಾ? Thank you.